ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದಲೇ ವಿಧಿಬರಹವನ್ನು ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ತಳಾತಳ ಮಹಾತಳ ವಿತಳ ಸುತಳ ರಸಾತಳ ಮಹಾ ನಿಮ್ಗೆ
ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬೇರನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಹಾಕಿದ ಸಾಹಸ. ಅತಳ ವಿತಳ ಸುತಳ ರಸಾತಳ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಮಿಸ್ ಮಾಡ್ತೀನಿ
ಪಾದದ ಅಡಿಯಲ್ಲಿ.
ಪಾದದಡಿ ತುಳಿದಿಟ್ಟ ಪರಾಕ್ರಮಶಾಲಿ.
ಪರಾಕ್ರಮಶಾಲಿ.
ಶುರು ಮಾಡಿ.
ಲೇ ಮರಿ, ಲಾಂಗ್ ವಿಡಿಯೋ ಹಿಸ್ಟ್ರಿ ತಗೊಂಡ್ರೆ ಅದ್ರಲ್ಲಿ ಮೊದಲನೇ ಪೇಜಲ್ಲಿ ಓಂಕಾರ ಹಾಕಿದ್ದೆ ನಾನು.
ಡೈಲಾಗ್ ತಪ್ಪು ತಪ್ಪು.
ಸರಿ ಇದೆ, ಮ್ಯಾನೇಜ್ ಮಾಡ್ಬೋದು.
ಪಟಾಕಿ ಯಾರ್ದಾದ್ರೇನು ಹಚ್ಚೋರ್ ನಾವಾಗಿರ್ಬೇಕು.
ಇವಾಗ್ಲೂ ಶುರು ಮಾಡ್ಕೊಂಬಿಡ್ಲ, ಹೇಳ್ಬಿಡು. ಆ ACP DCP ಎಲ್ಲ ನಮ್ಮ ಮನೆ ಮುಂದೆ ಕಾಯ್ತಾ ಇರ್ಬೇಕು. ಜೈ ಶಿವಣ್ಣ.
ಜೈ ಶಿವಣ್ಣ. ನಾನು ಒಂದು ಡೈಲಾಗ್ ಹೇಳ್ತೀನಿ.
ಹ್ಮ್
ಸೊ ಅದರಲ್ಲಿ ಇದೊಂಥರ ಈ ಫಿಲ್ ಇನ್ the blanks ನಾವು ಅವಾಗ ಬರೀತೀವಲ್ಲ
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಅದು ಆ ತರ. ಸೊ ಒಂದ್ ಎರಡು ಲೈನ್ ಹೇಳ್ತೀನಿ, ನೀವು ನೆಕ್ಸ್ಟ್ ನಾನು ಯಾವ್ದು ಬ್ಲಾಂಕ್ ಹೇಳ್ತೀನೋ ಅದನ್ನ ನೀವು ಫಿಲ್ ಮಾಡಿ.
Yes sir.
ಹ್ಮ್
ಯಾರಿಂದ ಶುರು ಮಾಡ್ಲಿ?
ನಿಮ್ಮಿಂದನೇ ಸ್ಟಾರ್ಟ್ ಆಗೋದು, ಎಲ್ಲ ನಿಮ್ಮಿಂದನೇ ಸ್ಟಾರ್ಟ್ ಆಗೋದು.
ಎಲ್ಲ ನನ್ನಿಂದಾನೇ ಸ್ಟಾರ್ಟ್ ಮಾಡೋದಾ?
ಹಾ.
Ladies first.
ಹ್ಮ್.
Okay
okay, ಇದು ಕ್ಲೂ ಅಂದ್ರೆ ಶಿವಣ್ಣ ಡೈಲಾಗ್.
ಓಕೆ, ಒಂದ್ ನಿಮಿಷ, ನನಗೆ ಡೈಲಾಗೇ ಮರ್ತೋಯ್ತು, ಕಾನ್ಶಿಯಸ್ ಆಗೋಯ್ತು. ನಾನೇ ಹೇಳಿದ್ದದು ಡೈಲಾಗು, ಬಟ್ ಡೈಲಾಗೇ ಮರ್ತೋಯ್ತು, ಕಾನ್ಶಿಯಸ್ ಆಗಿ ಒಂಚೂರು ಹೇಳಿ.
ಹಂಗೆ ತಗೊಳ್ಳಿ, ತಗೊಳ್ಳಿ.
ಹಾಂ,
ನೀವು ಒಂದೇ ಸರಿ ಹೇಳ್ಬೇಕು ಅಂತ ಏನಿಲ್ಲ, ಒಂಚೂರು ಅಲ್ಲ ಅನ್ಬೇಕು ನೀವು, ಪಟ್ ಅಂತ ಹೇಳ್ಬಿಟ್ರೆ.
ಓಕೆ
ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅಲ್ವಾ, ಮತ್ತೆ ಮತ್ತೆ ಫ್ಲಾಪ್ ಆಗೋದು ಇಷ್ಟಪಡಲ್ಲ ಅಲ್ವಾ?
ಓಕೆ, ಲೇ ಮರಿ, ಲಾಂಗ್ ವಿಡಿಯೋ ಹಿಸ್ಟ್ರಿ ತಗೊಂಡ್ರೆ ಅದ್ರಲ್ಲಿ ಡ್ಯಾಶ್ ಓಂಕಾರ ಹಾಕಿರೋದು.
ಓಕೆ. ಅದು ನನಗೆ ಗೊತ್ತು, ಶಿವಣ್ಣನ ಫ್ಯಾನ್ ನಾನು. ಅದರಲ್ಲಿ ಮೊದಲನೇ ಪುಟದಲ್ಲಿ ಅಲ್ಲ, ಇಲ್ಲ ಡೈಲಾಗ್ ಹೇಳಿ, ನಾನು ಡೈಲಾಗೇ ಹೇಳ್ತೇನೆ.
ಲೇ ಮರಿ, ಲಾಂಗ್ ವಿಡಿಯೋ ಹಿಸ್ಟ್ರಿ ತಗೊಂಡ್ರೆ ಅದ್ರಲ್ಲಿ ಡ್ಯಾಶ್.
ಮೊದಲನೇ ಪೇಜಲ್ಲಿ ಬರೋದು ನಮ್ಮ ಹೆಸರೇ, ಆ ಥರ ಏನೋ ಬರುತ್ತೆ. ಮೊದಲನೇ ಪೇಜಲ್ಲಿ ನಂದೇ ಹೆಸರು ಬರೋದು ಅಂತ ಬರುತ್ತೆ.
ಅದೇ ಬರುತ್ತೆ ಮೊದಲನೇ ಪುಟದಲ್ಲಿ. ಮೊದಲನೇ ಪುಟದಲ್ಲಿ ಲಾಂಗ್
ಮೊದಲನೇ ಪೇಜ್ ನಂದು, ಇದಕ್ಕೆಲ್ಲ ಓಂಕಾರ.
ಕರ ಹಾಕಿದ್ದೆ ನಾನು.
ಸುಮ್ಮನೆ ಶಿವಣ್ಣನ ಫ್ಯಾನ್ ಅನ್ಕೊಂಡು ಓಡಾಡ್ತಾರೆ ಇವರು ಡೈಲಾಗ್.
ಶಿಟ್, ಇದೆಲ್ಲ ಪ್ಲೀಸ್ ಹಾಕಬೇಡಿ, ನಾನು ಪಕ್ಕಾ ಶಿವಣ್ಣಂತ.
ಓಕೆ, ಫಸ್ಟ್ ಇಂದ ನೀವ್ ಹೇಳ್ಬಿಡಿ.
ಓಕೆ.
ಲೇ ಮರಿಯಿಂದ ನೀವು ಫುಲ್ ಡೈಲಾಗ್ ತಗೊಂಡು. ಲೇ ಮರಿ, ಲಾಂಗ್ ವಿಡಿಯೋ ಹಿಸ್ಟ್ರಿ ತಗೊಂಡ್ರೆ ಅದರಲ್ಲಿ ಮೊದಲನೇ ಪೇಜ್.
ನಂದೇ
ಶುರು ಮಾಡಿ.
ಲೇ ಮರಿ, ಲಾಂಗ್ ವಿಡಿಯೋ ಹಿಸ್ಟ್ರಿ ತಗೊಂಡ್ರೆ ಅದ್ರಲ್ಲಿ ಮೊದಲನೇ ಪೇಜಲ್ಲಿ ಓಂಕಾರ ಹಾಕಿದ್ದೆ ನಾನು.
ಡೈಲಾಗ್ ತಪ್ಪು ತಪ್ಪು.
ಸರಿ ಇದೆ, ಮ್ಯಾನೇಜ್ ಮಾಡ್ಬೋದು.
Okay, nice. And next ನಿಮ್ಗೆ ಇದು ಎಲ್ಲರ ಹಾಟ್ ಫೇವರೇಟ್ ಡೈಲಾಗ್.
Yes sir.
ಅವ್ರಿಗೆ ಈಸಿದ್ ಕೊಡ್ತೀರಾ ನೀವು?
Yes sir.
ಏನಿದು ಮೆನ್
ನೀವ್ ಫಸ್ಟ್
ಅದು ಏನಕ್ಕೆ ಅಂದ್ರೆ ಈ ಡೈಲಾಗ್ ಹುಡುಗರೇ ಹೊಡಿಬೇಕು.
ಮೆನ್ ಇದಾ?
ಹಾ ಹೇಳಿ ಹೇಳಿ ಸರ್.
ಅಲ್ಲ, ಅದಕ್ಕೆ ಈ ಕಷ್ಟದ ಕೊಡ್ಬೇಕು ನೀವು.
ಆ ಫಸ್ಟ್ ಡೈಲಾಗ್ ಏನಂತ ಕೇಳೋಣ ತಡೀರಿ.
ಇದು ಎಲ್ಲರ ಹಾಟ್ ಫೇವರೇಟ್ ಡೈಲಾಗ್ ಅಂತ ನಾನು ಹೇಳ್ತಿರೋದು,
ಹ್ಮ್
ಹೇಳಿ.
ಓಕೆನಾ? ಅದರಲ್ಲೂ ಮಿಡಲ್ ಕ್ಲಾಸ್ ಹುಡುಗರು ಪಕ್ಕ ಈ ಡೈಲಾಗ್ ಹೇಳಿರ್ತಾರೆ, ಓಕೆನಾ?
ಸರ್ ಹೇಳಿ ಸರ್.
ನಾನು ಎಷ್ಟೋ ಸಲ ಹೇಳಿದ್ದೀನಿ, ನನ್ನ ಲೈಫಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಪಟಾಕಿ ಯಾರ್ದಾದ್ರೇನು ಹಚ್ಚೋರ್ ನಾವಾಗಿರ್ಬೇಕು.
<laughs> ಯಾಕಂದ್ರೆ ಹುಡುಗರು ಚೆನ್ನಾಗಿರುತ್ತೆ.
ಹೌದು, ಇದು ತುಂಬಾ ರೆಗ್ಯುಲರ್ ಆಗಿ ಯೂಸ್ ಮಾಡೋ ಡೈಲಾಗ್ ಇದೆ ಎಲ್ಲರೂ.
ಬೇಜಾರ್ ಮಾಡ್ಕೊಂಡು
ಕಷ್ಟದ್ ಕೊಡಿ. ಇಲ್ಲ, ನಾನು ಹೇಳ್ತೀನಿ ಅಂತ.
ಬೆಳೆಸಿದ್ದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು ಹೊಡೆದಿದ್ ನಾವು.
ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡು ತಿಂದಿದ್ ನೀವು. ಅಂಕಲ್ ನಾ ಹೊಡಿತೀನಿ ಸುಬ್ಬಿ.
ನೀನು ಮಹಾತ್ಮ ಕೆಂಟಕಿ ಸರ್ಕಲ್ ಕೊಟ್ಬಿಟ್ಟು ಪ್ರಶಸ್ತಿ ಕೊಡ್ತಾರೆ ಡ್ಯಾಶ್.
ಇವಾಗ್ಲೂ ಶುರು ಮಾಡ್ಕೊಂಬಿಡ್ಲ, ಹೇಳ್ಬಿಡು. ಆ ACP DCP ಎಲ್ಲ ನಮ್ಮ ಮನೆ ಮುಂದೆ ಕಾಯ್ತಾ ಇರ್ಬೇಕು. ಜೈ ಶಿವಣ್ಣ.
ಜೈ ಶಿವಣ್ಣ.
Kattipudi Kattipudi, my favourite director, my favourite hero.
ಹೌದಾ?
ಹಾ.
ಕಾಫಿ ಬಾಡಿಗೆ.
ಕಬ್ನಲ್ಲಿ ಕುಡಿಯೋಣ. ಗೂಗ್ಲಿಯಲ್ಲಿ ಎಷ್ಟು ಸರ್ ಡೈಲಾಗ್ ಅದು.
ಓಕೆ, ಇಲ್ಲ ಇಬ್ರು ಸೇರಿ ಯಾವ್ದಾದ್ರು ಒಂದ್ ಡೈಲಾಗ್ ತುಂಬಾ ಚೆನ್ನಾಗಿ ಹೇಳ್ತೀನಿ.
ಅದು ಅಣ್ಣವ್ರದ್ದು.
ಯಾವ್ದು? ಓಕೆ, ಅದು ಇಬ್ರಿಗೂ ಗೊತ್ತು.
ಭಕ್ತ ಪ್ರಹ್ಲಾದದಲ್ಲಿ ಇದೆಯಲ್ಲ
ಫಸ್ಟ್ ಡೇ ಮೀಟ್ ಮಾಡಿದಾಗ ಆ ಡೈಲಾಗೆ ಫ್ರೆಂಡ್ಸ್ ಆಗಿದ್ದು ಇಬ್ರು ಆ ಡೈಲಾಗ್ ಫುಲ್ ಹೇಳ್ತಾ ಇದ್ವಿ ಅಂತ.
ಆ ಡೈಲಾಗ್ ಇಂದಾನೆ ಫ್ರೆಂಡ್ಸ್ ಆಗಿದ್ದು.
ಭಕ್ತ ಪ್ರಹ್ಲಾದದ್ದು ಹೇಳು. ನಾನಾರು.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದಲೇ ವಿಧಿ ಬರಹವನ್ನು ಬದಲಾಯಿಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ತಳಾತಳ ಮಹಾತಳ
ಆತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಮಿಸ್ ಮಾಡ್ತೀನಿ.
ಪಾದದಡಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿಯಿಟ್ಟರೆ ಅಡಿಯಿಟ್ಟರೆ ಬಿರಿಯುವುದು ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ತಟ್ಟಲು ನಡುಗುವುದು ಸೃಷ್ಟಿ, ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಸಾಕು ಬಿಡಿ ಎಷ್ಟು ಹೇಳೋದು.
ನಡುಗುವುದು ಭೂಮಿ, ಬೆಳಗಬೇಕಾದ ಜ್ಯೋತಿಯಿಂದಲೇ
ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ.
ಎಂತಹ ದುರ್ವಿಧಿ, ಎಂತಹ ದುರ್ವಿಧಿ.
ದುರ್ವಿಧಿ. ಈ ಡೈಲಾಗ್ ಇದಾನೆ ಫ್ರೆಂಡ್ಸ್ ಆಗಿದ್ದು ಆಕ್ಚುಲಿ.
ಆಕ್ಚುಲಿ ನೀವು ಚೆನ್ನಾಗಿ ಹೇಳಿದ್ರಿ ಡೈಲಾಗ್.
ಅದೊಂಥರ
ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ.
ಕನ್ನಡದವ್ರದ್ದು ಒಂಥರ ಆಲ್ ಟೈಮ್ ಫೇವ್ರೇಟ್ ಡೈಲಾಗ್ ಅದು.
ಆಲ್ ಟೈಮ್ ಎಲ್ಲರೂ ಹೊಡಿತಾರೆ. ಆಮೇಲೆ ನಾವು ಕಾಲೇಜಸ್ ಅಲ್ಲಿ ಇದ್ದಾಗ ನಾವು ಏಕಪಾತ್ರ ಅವಾಗ ಇನ್ನ ಸಣ್ಣ ಇದೆ, ಅವಾಗ ಮಾಡಿದೆ ಪ್ರೈಸ್ ಬಂದಿಲ್ಲ. ಎಸ್ ಸರ್, ಒಂದಷ್ಟು ಫನ್ ಅಂತ ಅಂದಾಗ ಈಗ ನಾನು ಕಾಲೇಜ್ ಡೇಸ್ ಒಂದು ಹೇಳ್ತಾ ಇದ್ದೆ, ಒಂದು ಕಾಲೇಜ್ ಡೇಸ್ ಒಂದು ಫನ್ ಏನಾದ್ರು ಆಯ್ತು ಅಂತ ಈಗಲೂ ನೆನೆಸ್ಕೊಂಡು ಅದ್ ನಗಾಡ್ತೀನಿ ಅಂತ.
ತುಂಬಾ ಇದೆ ಸರ್. ಅಂದ್ರೆ ಕಾಲೇಜಲ್ಲಿ ಸ್ವಲ್ಪ ನೆನ್ಸ್ಕೊಂಡು ನಗುವಂಥದ್ದಿಲ್ಲ, ಹೇಳಿದ್ರೆ ಇವಾಗೆಲ್ಲ ಚೀತು ಅಂತ ಬೈತಾ ಟೀಚರ್ಸ್ ಎಲ್ಲ ಟೀಚರ್ಸ್ನೆಲ್ಲ ಅಳಿಸ್ಬಿಟ್ಟಿದ್ವಿ ನಾವು ಅಷ್ಟು ಹುಡುಗರುಗಳು. ಸ್ಕೂಲ್ ಟೈಮ್ದೆಲ್ಲ ತುಂಬಾ ಇದೆ. ಅಂದ್ರೆ ನಮ್ಮ ಕನ್ನಡ ಟೀಚರ್ನ ಬಾತ್ರೂಮ್ಗೆ ಹೋಗಿದ್ರು, ಲಾಕ್ ಆಗಿ ಬಂದ್ಬಿಟ್ಟು ನನ್ನ ಫ್ರೆಂಡನ್ನು ಕಳ್ಸಿದೆ, ಇನ್ನೊಬ್ಬನ ಲಾಕ್ ಹಾಕಿದ್ದೀನಿ ಅಂತ. ಅವನು ಬಕೆಟ್ ಅಲ್ಲಿ ನೀರು ಇದು, ನಾನು ನೀರು ಹಾಕ್ಬಿಟ್ ಬಾ ಅಂತ ಕಳ್ಸಿದ್ದೆ. ಅವ್ನು ನೀರ್ ಜೊತೆಗೆ ಒಂದ್ ಸ್ವಲ್ಪ ಸಂಸ್ಕೃತ ಎಲ್ಲ ಮಾತಾಡ್ಬಿಟ್ಟಿದ್ದ ಬೇರೆಯವನು ಅಂದ್ಕೊಂಡು. ಆಮೇಲೆ ಗೊತ್ತಾಗಿ ಅವನು ಓಡೋದು. ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ಇವಾಗಲೂ ನಗ್ತೀವಿ. ಸೊ ಟೀಚರ್ಸ್ ಹೋದ್ರೆ ಬಾಗ್ಲಾಕೋದು, ಟೀಚರ್ಸ್ನ ರೇಗ್ಸೋದೆಲ್ಲ ತುಂಬಾ ಮಾಡಿದ್ದೀನಿ ಸ್ಕೂಲಲ್ಲಿ. ಇಲ್ಲ, ಅದೆಲ್ಲ ಮಾಡಿಲ್ಲ ಸರ್. ಎಲ್ಲ ಸ್ವಲ್ಪ ಜಾಸ್ತಿ ಏಜ್ ಆಗಿರೋ ಟೀಚರ್ಸೇ ಇದ್ರು ಪಾಪ ಎಲ್ಲರೂ.
ಓಕೆ.
ಬಟ್ ಈ ತರ ಟೀಚರ್ಸ್ ತುಂಬಾ ಗೋಳಕೊಂತ ಇದ್ದೆ. ಸೊ ತುಂಬಾ ನೆನ್ಸ್ಕೊಂಡಾಗಲೇ ನಗೋದಂದ್ರೆ ಈ ಇನ್ಸಿಡೆಂಟ್, ನನ್ನ ಫ್ರೆಂಡ್ ಹೊಡಿಸ್ಕೊಂಡಿದ್ದು ಅದೆಲ್ಲ.
ಫಸ್ಟ್ ಟೈಮ್ ಸ್ಟೂಡೆಂಟ್ ನಿಮ್ಮ
ನಾನು ಗುಡಿ ಗುಡಿ ಗರ್ಲ್.
ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಮನೇಲಿ ಅಂತ ಹೇಳೋದು.
ಅಲ್ಲ, ನಾನು ಆ ಥರದ್ದೇನೂ ಮಾಡಿಲ್ಲ. ಬೇಸಿಕಲಿ ನಾನು ಓದ್ತಾ ಇದ್ದಿದ್ದು ಅಂದರೆ ನಮ್ಮ ರಿಲೇಟಿವ್ ಸ್ಕೂಲು. ಸೊ ನಮ್ಮಪ್ಪ ಪಿಕ್ ಮಾಡ್ತಿದ್ರು, ಡ್ರಾಪ್ ಮಾಡ್ತಿದ್ರು. ಮಧ್ಯಾಹ್ನ ಊಟಕ್ಕೂ ನಮ್ಮ ಡ್ಯಾಡಿ ಬಿಸಿ ಊಟ ಮನೆಯಿಂದ ತೊಗೊಂಬಂದು ತಿನ್ನಿಸಿ ಹೋಗ್ತಾ ಇದ್ದಾರೆ.
ಪೇರೆಂಟ್ ಟೀಚರ್ ಮೀಟಿಂಗ್ ಅಲ್ಲಿ ನಿಮ್ಗೆ ಕಂಪ್ಲೇಂಟೇ ಇಲ್ಲ ನಿಮ್ಮ ಮೇಲೆ?
No complaints.
ಅಯ್ಯೋ,
ನಾನು ಎಲ್ಲದರಲ್ಲೂ ನನಗೆ ಫಸ್ಟ್ ಬರ್ತಿದ್ದೆ, ಇನ್ಕ್ಲೂಡಿಂಗ್ ಕರಿಕ್ಯುಲರ್ ಆಕ್ಟಿವಿಟೀಸ್ ಆವಾಗ್ಲೂ.
ರಿಲೇಟಿವ್ ಸ್ಕೂಲ್ ಅಲ್ವಾ ಸರ್, ಅದಕ್ಕೆ ಎಲ್ಲದಲ್ಲೂ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟಿದ್ದು.
ಹೆಂಗೆ ಹೇಳ್ತಾರೆ ನೋಡಿ.
ನಾನು ಒಂದ್ ನೋಟಿಸ್ ಮಾಡಿದ್ದೆ ಏನ್ ಗೊತ್ತಾ, ಅವ್ರ ಅಪ್ಪ ಬಿಸಿ ಊಟ ತಂದ್ಕೊಡ್ತಿದ್ರಂತೆ, ನಮಗೆ ಸ್ಕೂಲಲ್ಲಿ ಬಿಸಿ ಊಟ ಆಗ್ತಾ ಇತ್ತು.
ಹಾ, ನಮಗ್ ಪೇರೆಂಟ್ ಟೀಚರ್ ಮೀಟಿಂಗ್ ಆದ್ಮೇಲೆ ಮನೇಲಿ ಫುಲ್ ಬೀಟಿಂಗೆ, ರ್ಯಾಂಕ್ ತಗೊಂಡಿದ್ರು.
ಇಲ್ಲ, ನಂಗೆ ಆ ಥರ ಯಾವುದು ಇಲ್ಲ ಸರ್.
ಆ ಥರ ಎಲ್ಲ ಇಲ್ಲ. ನೀವೆಲ್ಲ ಫಸ್ಟ್ ಟೈಮ್ ಸ್ಟೂಡೆಂಟ್, ಆ ಥರ ಎಲ್ಲ ಮಾಡಲ್ಲ ಮಾಡಿ.
ಹಂಗಲ್ಲ,
ಕಾಲೇಜಲ್ಲಿ
ಕಾಲೇಜಲ್ಲೂ ಪಪ್ಪ pickup drop, afternoon lunch break ಪಪ್ಪ ಬರ್ತಿದ್ರು. ನಾನು ಇಂಜಿನಿಯರಿಂಗ್ ಲಾಸ್ಟ್ ಇಯರು ನಮ್ಮಪ್ಪ ಪಿಕಪ್ ಮಾಡಿ ಡ್ರಾಪ್ ಮಾಡಿ ಮಧ್ಯಾಹ್ನ ಬರ್ತಿದ್ರು. ಸೊ ನನಗೆ
ಕಷ್ಟನೇ ನೋಡಿಲ್ಲ ಸರ್.
ಅವ್ರ ಪಪ್ಪಂಗೆ ನಿಮ್ಮಲ್ಲಿ ನೀವು ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ರೆ ಏನು ನಿಮ್ಮ ಒಂದು ಹ್ಯಾಬಿಟ್? ಸೊ ಇವಾಗ ಒಂದು ಹೇಳಿದ್ರಿ
ಫೋನು ಕೋಪ ಸರ್, ಅಂದ್ರೆ ಅದು ಸಡನ್ ಆಗಿ ಬಂದ್ಬಿಡುತ್ತೆ, ಅಷ್ಟೇ ಸಡನ್ ಆಗಿ ಸಮಾಧಾನ ಆಗ್ತೀನಿ.
ಎದಕ್ಕೆ
ಬಟ್ ಆ ಸಡನ್ ಆಗಿ ರಿಯಾಕ್ಟ್ ಮಾಡಿದೆಯಲ್ಲ, ಅದರಿಂದ ಒಂದಷ್ಟು ಜನಕ್ಕೆ ಬೇಜಾರಾಗುತ್ತೆ. ಸೊ ಆ ಕೋಪ ಒಂಚೂರು ಕಡಿಮೆ ಮಾಡ್ಕೊಬೇಕಷ್ಟೇ.
ಕಟ್ಟಾರದಲ್ಲಿ ಹಂಗಾಗಿದ್ಯಾ?
ಇಲ್ಲ, ಕೆಲಸ ಅಂತ ಬಂದಾಗ ನನ್ ಕೋಪ ಬರಲ್ಲ ಸರ್, ಅಲ್ಲಿ ತಾಳ್ಮೆ ಜಾಸ್ತಿ. ಈ ಪರ್ಸನಲ್ ಲೈಫಲ್ಲಿ ಜಾಸ್ತಿ ಜಾಸ್ತಿ ನಮ್ಮ ಅಮ್ಮಂಗೆ ಬೇಜಾರು ಮಾಡ್ತೀನಿ. ಸೊ ಹಂಗಾಗಿ ಅದಕ್ಕೆ ನನಗೆ ಜಾಸ್ತಿ ಬೇಜಾರಾಗುತ್ತೆ. ಸೊ ಅದನ್ನು ಕಡಿಮೆ ಮಾಡ್ಕೊಬೇಕು.
ಏನೂ ಇಲ್ಲ, ಹಂಗೆ ಇವಾಗ ಹೆಂಗಿದೆ ಹಂಗೆ ಇರ್ಬೇಕು ನಾನು.
ಏನಿಲ್ಲ,
ಹೊಟ್ಟೆ ತುಂಬ ವರ್ಷ ಇರಲ್ಲ ಅಷ್ಟೇ.
ಅಷ್ಟೇ. ಓಕೆ, ನಿಮ್ಮ favourite colour?
Black
Black and pink.
Black and pink. ನಿಮ್ಗೆ ಇಷ್ಟ ಆಗುವಂತ ice cream flavour?
Ice cream ಇಷ್ಟ ಸರ್, ಯಾವ ಫ್ಲೇವರ್ ಆದ್ರೂ ಹೋಗುತ್ತೆ, ತಿನ್ನೋದಷ್ಟೇ.
ನಾನು ಐಸ್ ಕ್ರೀಮ್ ತಿನ್ನಲ್ಲ.
ಬೇರೆ ಕೇಕ್?
ಪಾನಿಪುರಿ
ಡೆಸರ್ಟ್ಸ್ ಕೇಳಿದ್ವಿ.
ಡೆಸರ್ಟ್ಸಲ್ಲಿ ಬೇಕಾ? ಹನಿ ಕೇಕ್ ಇಷ್ಟ ನನಗೆ, ಪೇಸ್ಟ್ರಿಗಿಂತ ಹನಿ ಕೇಕ್ ತುಂಬ ಇಷ್ಟ.
ಓಕೆ, ನಿಮ್ಮ ಒಂದು ಫೇವ್ರೆಟ್ ವ್ಯಕ್ತಿಯಿಂದ ಒಂದು ಒಳ್ಳೆ ಗಿಫ್ಟ್ ನ ನಾನು ತಗೊಂಡಿದ್ದೀನಿ ಅಂತ.
ಅಂದ್ರೆ ನನ್ನ ಲೈಫಲ್ಲೇ ಫೇವ್ರೇಟ್ ಪರ್ಸನ್ ಅಂದ್ರೆ ನಮ್ಮ ತಂದೆ ಸರ್. ಸೊ ಅವರಿಂದ ಕಲ್ತಿರೋದು, ಅವ್ನು ನಮ್ಮಮ್ಮ ಯಾವಾಗಲೂ ಆ ಮಾತು ಹೇಳ್ತಿರ್ತಾರೆ, ಎಲ್ಲೇ ಹೋದ್ರು ಕೈ ಬಾಯಿ ಕಚ್ಚೆ ಮೂರು ಕರೆಕ್ಟಾಗಿ ಇಟ್ಕೋ, ಉದ್ದಾರ ಆಗ್ತೀಯ ಅಂತ. ಸೊ ಅದು ನಮ್ಮ ತಂದೆಯಿಂದ ಕಲ್ತಿರೋ ಲೆಸನ್. ಸೊ ಅದೊಂದು ಇವತ್ತಿಗೂ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿರೋದು.
ಸಿನಿಮಾ ಇಂಡಸ್ಟ್ರಿಲಿ ಈ ಆಕ್ಟರ್ ತುಂಬಾ ಫೇವ್ರೆಟ್, ಇವರಿಂದ ಇದನ್ನ ಕಲ್ತಿದ್ದೀನಿ, ಇಲ್ಲ ಇವ್ ಕಲಿಬೇಕು ನಾನು ಇವರಿಂದ.
ಸರ್ ಆಕ್ಟಿಂಗ್ ಅಂತ ಬಂದಾಗ ಅಫ್ಕೋರ್ಸ್ ಅಣ್ಣವರು, ಅವರು ಮಾಡದೇ ಇರೋ ಪಾತ್ರ ಇಲ್ಲ, ಅಥವಾ ಕನ್ನಡ ಅಂತಲ್ಲ ಸರ್, ನನ್ಗೆ ಗೊತ್ತಿರೋಂಗೆ ಇಂಡಿಯಾ ಲೆವೆಲಲ್ಲಿ ಅಥವಾ ವರ್ಲ್ಡ್ ಲೆವೆಲಲ್ಲಿ ಅಣ್ಣವರಷ್ಟು ವರ್ಸಟೈಲ್ ಆಕ್ಟಿಂಗ್ ಯಾರು ಮಾಡಿರೋದು ಗೊತ್ತಿಲ್ಲ. ಅವರಿಂದ ಕಲಿಬೇಕು ಅಂದ್ರೆ ಸಿಂಪ್ಲಿಸಿಟಿ ಅಂಡ್ ಹಂಬಲ್ನೆಸ್. ಅವ್ರು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಾನು ಏನೂ ಗೊತ್ತಿಲ್ಲ, ನಾನು ಏನೂ ಮಾಡಿಲ್ಲ, ಹಂಬಲ್ ಆಗಿದ್ದಾರಲ್ಲ, ಸೊ ಅದನ್ನ ಅಳವಡಿಸ್ಕೊಬೇಕು ಅನ್ಸುತ್ತೆ.
ಸೊ ಅದು.
ಶಿವಣ್ಣ.
ಶಿವಣ್ಣ.
ಶಿವಣ್ಣನಿಂದ ಆ ಸ್ವ್ಯಾಗ್ ಕಲಿಬೇಕಂದ್ರೆ ಅವ್ರು ಮಾತಾಡೋದು, ನಾನು ಅವಾಗಲೇ ಆ ಡೈಲಾಗ್ ಹೇಳಿದ್ರಲ್ಲ, ಅದು ಆ್ಯಕ್ಚುಲಿ ಎಷ್ಟು ದೊಡ್ಡ ಅರ್ಥ ಇದೆ ಆ ಡೈಲಾಗಲ್ಲಿ ಅಂತಂದರೆ, ಅವ್ರು ಹೇಳೋದು ನಾನು ಮತ್ತೆ ರೌಡಿಸಮ್ ಸ್ಟಾರ್ಟ್ ಮಾಡಿದ್ರೆ ಇವರೆಲ್ಲ ಬಂದು ನನ್ನ ಕಾಲು ಕೆಳಗೆ, ಇವಾಗ ACPನೇ ನನ್ನ ಕರೆಸ್ತಾರಲ್ಲ, ನಾನು ಎಷ್ಟು ಸಿಂಪಲಾಗಿ ಹೇಳಿದ್ದಾರೆ ಅಂದರೆ ನಾನು ಮತ್ತೆ ಶುರು ಮಾಡಿಬಿಡ್ಲ ಹೇಳಿದ್ರಲ್ಲ ಮನೆ ಮುಂದೆನೇ. ಸೊ ಆ ಸ್ವ್ಯಾಗ್ ನನಗೆ ತುಂಬ ಇಷ್ಟ ಶಿವಣ್ಣ.
ನಿಮ್ ಡೈರೆಕ್ಷನ್ ಮಾಡಕ್ಕೆ ಇನ್ಸ್ಪಿರೇಷನ್
ಸೂರಿ ಸರ್. ಸೂರಿ ಸರ್ ನಾನು ಮಾಡೋ ಸ್ಕ್ರಿಪ್ಟ್ಸು ಹಾಗೆ ಇರುತ್ತೆ.
ಯಾಕೆ ಸೂರ್ಯ?
ನಂಗೆ ಸೂರಿ ಸರ್ದು ಮೇಕಿಂಗ್ ಸ್ಟೈಲ್ ಇಷ್ಟ. ಅಂದರೆ ಅವ್ರ ಪರ್ಸ್ಪೆಕ್ಟಿವ್ ಬಂದು ಇವಾಗ ಸಿನಿಮಾ ನೋಡ್ತಿದ್ದೀವಿ ಅನ್ಸಲ್ಲ, ಕ್ಯಾರಿ ಅವೇ ಆಗಿಬಿಡ್ತೀವಿ. ಅಂದರೆ ಆ ಕ್ಯಾರೆಕ್ಟರ್ ಇರ್ಬೋದು, ಅಥವಾ ಅಂದರೆ ನನಗನ್ಸೋದು ಯೂಶಲಿ ಸಿನಿಮಾ ಕ್ಯಾರೆಕ್ಟರ್ಸು ನಮ್ಮಲ್ಲಿ ಒಬ್ಬರು ನಮಗೆ ಅದು ಫೀಲ್ ಆಗಬೇಕು. ಸೊ ಸೂರಿ ಸರ್ ಮೂವಿಯಲ್ಲಿ ನಂಗೆ ಅದು ಫೀಲ್ ಆಗುತ್ತೆ. ನೀವು ನೋಡ್ದಂಗೆ ಎಲ್ಲ ಮೂವೀಸು ಯಾರೋ ಒಬ್ಬರು ನೋಡ್ತಿದ್ದಾರೆ, ನಾವು ಅದನ್ನು ನೋಡ್ತಿದ್ದೀವಿ ಅನ್ನೋ ಫೀಲ್ ಇರುತ್ತಲ್ಲ. So Suri sir is my inspiration.
ಅಂದ್ರೆ ಅವ್ರ ಸಿನಿಮಾದಲ್ಲಿ ಒಂದಷ್ಟು ಫ್ಲೇವರ್ ಇರುತ್ತೆ, ಇದು ಪಕ್ಕಾ ಸೂರ್ಯ ಅವರೇ ಸಿನಿಮಾ ಅಂತ ಗೊತ್ತಾಗುತ್ತೆ.
Suri sir, ಹೌದು.
ಅದು ಗೊತ್ತಾಗೋದು ಆ ಫ್ರೇಮಿಂಗ್ ವೈಸ್ ಅಲ್ಲಿ, ಆಮೇಲೆ ಕೆಲವೊಂದು ಎಲ್ಲ ಆ ಸಾಂಗ್ ವೈಸ್ ಆಗಿರ್ಬೋದು, ಮತ್ತೆ ಸ್ಟೈಲ್ ಆಗಿರ್ಬೋದು, ಅದು ಪಕ್ಕಾ ಸೂರಿ ಸರ್ ಅಂತ ಗೊತ್ತಾಗುತ್ತೆ.
ಹೌದು ಹೌದು.
ಆಮೇಲೆ ಅವ್ರು ಬ್ಯಾಡ್ ಮ್ಯಾನರ್ಸ್.
ಇತ್ತೀಚೆಗೆ ನೋಡಿದಂತ ಬ್ಯಾಟ್ ಮ್ಯಾನ್ ಸಿನಿಮಾ,
ಆಮೇಲೆ ಅವ್ರದ್ದು ಇನ್ನೊಂದೇನೊಂದು ಸ್ಪೆಷಾಲಿಟಿ, ಅವ್ರ ಸಿನಿಮಾದಲ್ಲಿ ಕೆಲವು ಕ್ಯಾರೆಕ್ಟರ್ಸ್ ಮಾಡ್ತಾರಲ್ಲ ಸರ್, ಆ ಆ್ಯಕ್ಟರ್ಗೆ ಆ ಕ್ಯಾರೆಕ್ಟರ್ ಹೆಸರನ್ನ ಐಡೆಂಟಿಟಿ ಸ್ಟಾರ್ಟ್ ಆಗ್ಬಿಡುತ್ತೆ. ಲೈಕ್ ಧನಂಜಯ್ ಸರ್ಗೆ ಡಾಲಿ ಅಂತಾನೆ ಕರೀತಾರೆ, ಸುಧೀರ್ ಸರ್ಗೆ ಇವತ್ತು ಕಾಕ್ರೋಚ್ ಅಂತಾನೆ ಕರೀತಾರೆ, ದುನಿಯಾ ವಿಜಯ್.
ದುನಿಯಾ ವಿಜಯ್.
ಸೊ ಆ ಕ್ಯಾರೆಕ್ಟರ್ಗಳು ಹಾಗೆ ಕೂತ್ಕೊಂಡ್ಬಿಡುತ್ತೆ ಎಷ್ಟೇ ವರ್ಷ ಆದರೂ.
ಲೂಸ್ ಮಾಡ.
ಸೊ ಅದೊಂದು ಸ್ಪೆಷಾಲಿಟಿ ಅವ್ರ ಇಟ್ಟಿದ್ದು.